ನಟ ಪುನೀತ್ ರಾಜ್ಕುಮಾರ್ ಎಂದರೆ ಪ್ರತಿ ಕನ್ನಡಿಗರಿಗೂ ಅಚ್ಚುಮೆಚ್ಚು. ಅಪ್ಪು ನಿಧನದ ಬಳಿಕ ಅಪ್ಪು ಸ್ಥಾನ ತುಂಬುವ ಗಂಡು ಮಕ್ಕಳಿಲ್ಲವಲ್ಲ ಅಂತ ಫ್ಯಾನ್ಸ್ ದುಃಖಪಟ್ಟಿದ್ದರು. ನಿಮಗೆಲ್ಲ ಗೊತ್ತಿರುವಂತೆ ಅಪ್ಪು ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಹಿರಿಯ ಮಗಳು ಧೃತಿ, ಕಿರಿಯ ಮಗಳು ವಂದಿತಾ. ಅಪ್ಪು ನಿಧನದ ಬಳಿಕ ತಾಯಿ ಅಶ್ವಿನಿ ಅವರೇ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ಅಪ್ಪು ನಿಧನದ ಬಳಿಕ ದೊಡ್ಡಪ್ಪ ಶಿವಣ್ಣ ಅವರು ಮಕ್ಕಳ ಬಗ್ಗೆ ಸಾಕಷ್ಟು ಕೇರ್ ಮಾಡುತ್ತಿದ್ದಾರೆ. ಅಪ್ಪು ಅವರಿಗೆ ಮಕ್ಕಳ ಬಗ್ಗೆ ಸಾಕಷ್ಟು ಪ್ರೀತಿ ಇತ್ತು. ಮಕ್ಕಳನ್ನು ಚೆನ್ನಾಗಿ ಓದಿಸಬೇಕು, ಅವರನ್ನು ಉನ್ನತ ಸ್ಥಾನದಲ್ಲಿ ನೋಡಬೇಕು ಅಂತ ಮಕ್ಕಳ ಆಸೆಯಂತೆ ಅವರಿಷ್ಟದ ಕೋರ್ಸ್ಗಳನ್ನು ಕೊಡಿಸಿದ್ದರು. ಮಕ್ಕಳು ಕೂಡ ಅಷ್ಟೇ ಪ್ರತಿ ವರ್ಷ ಚೆನ್ನಾಗಿ ಓದಿ ತಂದೆ ತಾಯಿ ಹೆಸರನ್ನು ಉಳಿಸುತ್ತಿದ್ದಾರೆ. ಇದೀಗ ಶಿವಣ್ಣ ಅವರು ಅಪ್ಪು ಮಕ್ಕಳ ಮದುವೆ ಬಗ್ಗೆ ಮಾತನಾಡಿದ್ದು ಎಲ್ಲರೂ ಶಾಕ್ ಆಗಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ಮಕ್ಕಳ ಮದುವೆ ನೋಡಬೇಕು ಅಂತ ಆಸೆ ಇಟ್ಟುಕೊಂಡಿದ್ದರು. ಆದರೆ ಚಿಕ್ಕ ವಯಸ್ಸಿಗೆ ಕಾಲವಾದರು. ಇದೀಗ ಅದರ ಜವಾಬ್ದಾರಿ ಅಪ್ಪು ಸಹೋದರ ಶಿವಣ್ಣ ಅವರ ಹೆಗಲ ಮೇಲಿದೆ. ಇತ್ತೀಚೆಗೆ ಮಾಧ್ಯಮದವರೊಬ್ಬರು ಶಿವಣ್ಣ ಅವರನ್ನು ಅಪ್ಪು ಮಕ್ಕಳ ಮದುವೆ ಬಗ್ಗೆ ಏನಾದರೂ ಯೋಚಿಸಿದ್ದೀರಾ ಶಿವಣ್ಣ ಅಂತ ಕೇಳಿದ್ದಕ್ಕೆ, ಅವರಿನ್ನೂ ಚಿಕ್ಕವರು, ಅಷ್ಟೇ ಅಲ್ಲದೆ ಇನ್ನು ಓದುತ್ತಿದ್ದಾರೆ, ಚೆನ್ನಾಗಿ ಓದಲಿ, ಅವರಿಗೆ ಯಾವಾಗ ಮದುವೆ ಆಗಬೇಕು ಅನ್ನಿಸುತ್ತೋ ಆಗ ಖಂಡಿತ ಮಾಡೋಣ, ಈಗಲೇ ಮದುವೆ ಬಗ್ಗೆ ಯೋಚನೆ ಬೇಡ. ಧೃತಿಗೆ ಸಾಕಷ್ಟು ಸಾಧಿಸುವ ಹಂಬಲವಿದೆ, ವಂದಿತಾ ಇನ್ನು ಕಾಲೇಜು ಓದುತ್ತಿದ್ದಾಳೆ, ಅವರಿಗೆ ನಾವೆಲ್ಲ ಬೆಂಬಲವಾಗಿ ನಿಲ್ಲೋಣ ಎನ್ನುವ ಮಾತು ಹೇಳಿದ್ದಾರೆ. ಅಪ್ಪು ಮಕ್ಕಳ ಬಗ್ಗೆ ಶಿವಣ್ಣ ಹೇಳಿದ್ದು ಸರಿನಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.